ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ನೆಚ್ಚಿನ Rekha Desai from Gurudatta Career Academy. So ಇಲ್ಲಿ ನಾವು ಆರ್ಮಿ, ಅಗ್ನಿವೀರ, SSGDಗೆ ಸಂಬಂಧಿಸಿದಂತಹ ಎಲ್ಲ ರೀತಿಯ ಟ್ರೈನಿಂಗ್ಗಳನ್ನು ಕೊಡುತ್ತೇವೆ. ಸೊ SSGDಯ ಎರಡನೇ ಬ್ಯಾಚ್ ನಾಳೆಯಿಂದ ಆರಂಭವಾಗಲಿದ್ದು, ಸೊ ಅದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ವಿನಂತಿ. ಸೊ ಬೋಡ್ಮಾಸ್ ರೂಲ್. ಸೊ ನಿಮ್ಗೆಲ್ಲರಿಗೂ ಕಾಮನ್ ಆಗಿ ಬೋಡ್ಮಾಸ್ ರೂಲನ್ನು ಅಪ್ಲೈ ಮಾಡ್ಕೊಂಡು ನಾವು ನಾರ್ಮಲ್ ಆಗಿರ್ತಕ್ಕಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ. ಸೊ ಭಿನ್ನ ರಾಶಿಗಳನ್ನು, ಫ್ರ್ಯಾಕ್ಷನ್ಸ್ ಬೇಸ್ಡ್ ಇರ್ತಕ್ಕಂತಹ ಲೆಕ್ಕಗಳನ್ನು ಸೊ ಯಾವ ಥರನಾಗಿ ಮಾಡಬೇಕು ಅನ್ನೋದನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. First 1/2 divided by 1/3 into 1/4 plus 1/5. So ಇಲ್ಲಿ ಡಿವಿಷನ್, ಮಲ್ಟಿಪ್ಲಿಕೇಶನ್, ಎಡಿಷನ್, ಸೊ ಮೂರು ರೀತಿಯಾಗಿರ್ತಕ್ಕಂಥ ಕ್ರಿಯೆಗಳಿದ್ದಾಗ ಸೊ ನಾವು ಮೊದಲನೇದಾಗಿ ಯಾವ ಕ್ರಿಯೆಯನ್ನು ಮಾಡಬೇಕು ಅಂತ ಕನ್ಫ್ಯೂಷನ್ ಇದ್ದಾಗ ಸೊ ನಾವೇನು ಮಾಡ್ತೀವಿ ಅಂತಂದ್ರೆ ಬೋಡ್ಮಾಸ್ ರೂಲ್ನ ಒಂದು ಸಹಾಯವನ್ನು ಪಡಿತೀವಿ. So according to BODMAS rule, first B means bracket, O means of, D means division, M means multiplication, A means addition and S means subtraction. So here ಇಲ್ಲಿ ನಾವು ಬ್ರಕೆಟ್ ಇತ್ತು ಅಂದ್ರೆ ಬ್ರಕೆಟನ್ನು ಸಾಲ್ವ್ ಮಾಡಬೇಕು. ಸಪೋಸ್ ಬ್ರಕೆಟ್ ಇಲ್ಲ ಅಂತಂದ್ರೆ ಆಫ್ ಅಂದ್ರೆ ರ ಅಥವಾ ವಿಶಿಷ್ಟ ಗುಣಾಕಾರ ಅಂತ ಕರಿತೀವಿ. ಸೊ ಆ ಕ್ರಿಯೆಯನ್ನ ಮಾಡಬೇಕು. ಸೊ ಅದಿಲ್ಲ ಅಂದಾಗ ಡಿವಿಷನ್ ಬರಬೇಕು. ಸೊ ಇಲ್ಲಿ ಈ ಒಂದು ಕೊಟ್ಟಂತಹ ಪ್ರಾಬ್ಲಮ್ಸ್ ಒಳಗ ಡಿವಿಷನ್ ಅದ. ಸೊ ಫಸ್ಟ್ ನಾವೇನ್ ಮಾಡಬೇಕು ಅಂದ್ರೆ ಡಿವಿಷನ್ ಅನ್ನ ಸಾಲ್ವ್ ಮಾಡ್ಕೋಬೇಕು. 1/2. ಸೊ ಡಿವಿಷನ್ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಚಿಹ್ನೆಯನ್ನಾಗಿ ಪರಿವರ್ತಿಸಿ ವೃತ್ಕರ್ಮ ಕ್ರಿಯೆಯನ್ನ ಮಾಡ್ತೀವಿ. ಇಂಟು 3/1 ಅಂದ್ರೆ ಛೇದವನ್ನ ಅಂಶವನ್ನಾಗಿ, ಅಂಶವನ್ನ ಛೇದವನ್ನಾಗಿ ಬರಿತೀವಿ. Into 1/4 plus 1/5. So ಅದೇ ರೀತಿ ಎರಡನೆಯ ಒಂದು ಸ್ಟೆಪ್ ಮಲ್ಟಿಪ್ಲಿಕೇಶನ್. ಸೊ ಎಲ್ಲೆಲ್ಲಿ ಗುಣಾಕಾರ ಚಿಹ್ನೆ ಇದೆ ಸೊ ಅಲ್ಲಿ ಗುಣಾಕಾರವನ್ನು ಮಾಡಬೇಕು. ಸೊ ಇಲ್ಲಿ 1 3 3, 3 into 1 3 divided by 2 1 2, 2 into 4 8, 3 1 3, 4 2 8, plus 1/5 as it is. Next only addition, ಸಂಕಲನ ಮಾತ್ರ ಇದೆ. ಸೊ ನಾವಿಲ್ಲಿ according to BODMAS rule addition ಇದೆ. ಸೊ ಇಲ್ಲಿ ಸಂಕಲನ ಇದೆ. 3 ಡಿವೈಡೆಡ್ ಬೈ 8 ಪ್ಲಸ್ 1 ಡಿವೈಡೆಡ್ ಬೈ 5 ಅಂತ ಇದೆ. ಸೊ ಇಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ 8 ಮತ್ತು 5ರ ಲಸಾವನ್ನ ತಕೋಬೇಕ್ರಿ. ಸೊ ಲಸ ನಮಗೆ ಗೊತ್ತಿಲ್ಲ ಅಂದಾಗ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಬಟರ್ಫ್ಲೈ ಮೆಥಡನ್ನು ಬಳಸ್ತೀವಿ. ಸೊ ಫಸ್ಟ್ ಏನು ಮಾಡಬೇಕು, 8 ಇಂಟು 5, 8 ಐದ್ಲೆ 40, ಓರೆ ಗುಣಾಕಾರ, 5 ಮೂರ್ಲೆ 15 ಪ್ಲಸ್ 8 ಒಂದ್ಲೆ 8. 15 ಪ್ಲಸ್ 8 ಎಷ್ಟಾಗುತ್ತೆ ಕೂಡಿಸಿದಾಗ? 23 ಡಿವೈಡೆಡ್ ಬೈ 40. ಸೊ ಇಲ್ಲಿ ಏನಾದರೂ ಅಂಶ ಮತ್ತು ಛೇದಗಳು ಒಂದೇ ಮಗ್ಗಿಯಲ್ಲಿ ಬರ್ತಾ ಇದ್ರೆ ಅಥವಾ ಒಂದೇ ಟೇಬಲಲ್ಲಿ ಇದ್ರೆ ನಾವೇನು ಮಾಡಬೇಕು? ಕಡ್ತವನ್ನು ಹೊಡಿಬೇಕು. ಇಲ್ಲ ಅಂತಂದಾಗ ಸೊ ಇದೇ ನಮ್ದು ಏನಾಗುತ್ತೆ ಅಂದರೆ final answer. So 1 divided by 2 divided by 1 by 3 into 1 by 4 plus 1 by 5 ಉತ್ತರ 23/40. ಸೊ ಇದೇ ಥರನಾಗಿ ನಾವು ಬೋಡ್ಮಾಸ್ ರೂಲನ್ನು ಉಪಯೋಗಿಸಿಕೊಂಡು ಲೆಕ್ಕವನ್ನು ಮಾಡುವಂತಹ ವಿಧಾನ. ಸೊ ನೀವೇನು ಮಾಡಬೇಕು ಅಂತಂದ್ರೆ ಈ ಒಂದು ಬೋಡ್ಮಾಸ್ ರೂಲನ್ನು ಉಪಯೋಗಿಸಿಕೊಂಡು ಈ ಒಂದು ಲೆಕ್ಕವನ್ನು ಮಾಡಿ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಒಂದು SSGD ಕ್ಲಾಸ್ಗಳು ನವೆಂಬರ್ 15 ಅಂದರೆ ನಾಳೆಯಿಂದ ಸ್ಟಾರ್ಟ್ ಆಗ್ತಾವು. ಸೊ ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. Thank you.